ಅಕ್ಕಿ ಫ್ರೀ ಆಗಿ ಕೊಡ್ತದೆ, ದುಡ್ಡು ಅವ್ರು ಕೊಡ್ತಾರೆ. ಎರಡ್ ಸಾವಿರ ರೂಪಾಯಿ ಬರ್ತದೆ, ಎರಡ್ ಸಾವಿರ ರೂಪಾಯಿ ಕಮಿಷನ್ ನಿಮ್ಮ ಅಕೌಂಟ್ ಬರ್ತದೆ ಅಲ್ವಾ? ಕರೆಂಟ್ ಫ್ರೀ ಕೊಡ್ತಾರೆ, ಕರೆಂಟ್ ಬಿಲ್ ನೇರವಾಗಿ ಆ ಇಲಾಖೆ ಕಟ್ತದೆ. ದಲ್ಲಾಳಿಗಳು ಇಲ್ಲ, ಕಮಿಷನ್ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ಕೊಡ್ತದೆ ಕಾಂಗ್ರೆಸ್ ಪಾರ್ಟಿ. ಅದಕ್ಕೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಸಾಮಾನ್ಯ ಜನ ಬಡವರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಕೊಡ್ತದೆ. ನಾವು ಕೂಡ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದೀವಿ. ವಿಶೇಷವಾಗಿ ಚಿಕ್ಕ ತಿರುಪತಿ ದೇವಸ್ಥಾನ ನಮ್ಮ ಹೆಮ್ಮೆ. ಈ ದೇಶದಲ್ಲಿ ದೊಡ್ಡ ತಿರುಪತಿ ಬಿಟ್ಟರೆ ಚಿಕ್ಕ ತಿರುಪತಿಯಲ್ಲಿ ಇನ್ನೊಂದು ಚಿಕ್ಕ ತಿರುಪತಿ ಇದೆಯಾ? ದೊಡ್ಡ ತಿರುಪತಿ ಬಿಟ್ಟರೆ ಚಿಕ್ಕ ತಿರುಪತಿನೇ. ನಮ್ಮ ಅದೃಷ್ಟ ಅಲ್ವಾ? ಆ ಮಾನವನ ಆಶ, ಆ ಮಹಾನುಭಾವರ ಆಶೀರ್ವಾದದಿಂದ ಈ ಸ್ಥಳೀಕ ರಾಜಕೀಯವಾಗಿ ನಮ್ಮ ನಾಗೇಶ್ ಅವರು ಹೇಳಿದಂಗೆ ಎಂಬತ್ತಾರರಲ್ಲಿ ಮಂಡಲ ಪಂಚಾಯತ್ ಆಗಿ ಪ್ರವೇಶ ಮಾಡಿದ್ರು. ಯಾವ ಪೋಸ್ಟ್ ಕೂಡ ಬಿಟ್ಟಿಲ್ಲ, ಎಲ್ಲ ಅವಕಾಶ ಸಿಕ್ಕಿದ್ದು ಎಲ್ಲಿಂದ ಅಂದ್ರೆ ಮಾಲೂರು ತಾಲೂಕು ಜನ ಜನ ಕೊಟ್ಟರು, ನೀವು ಕೊಟ್ಟರು. ನನಗೆ ಹೊಸಕೋಟೆಯವರು ಕೊಡಲಿಲ್ಲ, ಬೆಂಗಳೂರವರು ಕೊಡಲಿಲ್ಲ. ರಾಜಕೀಯವಾಗಿ ಬೆಳೆಸ್ಕೊಂಡ್ ಬಂದರು ನಮ್ಮ ತಾಲೂಕಿನ ಜನತೆ, ಅವರ ಆಶೀರ್ವಾದ ಎರಡು ಸಾವಿರ ಎಂ ಎಲ್. ಹೌದು, ಕಳೆದ ಊಟ ಎಂ ಎಲ್ ಆಗ್ಬಿಟ್ಟಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಬಂದ್ರೆ ಈ ಬಾಧೆ ಇರ್ತಾರಲ್ಲ, ಟೆನ್ಷನ್ ಇರ್ತಾರಲ್ಲ, ದಿನಾ ಕೋರ್ಟು ಹಾಗೈತಪ್ಪ ನಾನು ಎಂ ಎಲ್ ಎ ಅಂತಾರೆ. ಇನ್ನೂ ನಲವತ್ತೆಂಟು ಓಟು ಗೆದ್ದಿಲ್ವಾ? ಇನ್ನೂ ನಲವತ್ತೆಂಟು ಓಟು ಗೆದ್ದಿದ್ರು ಕೂಡ ಇವ್ರು ಎಲ್ಲಿಂದ ಬಂದು ಇದಕ್ಕಿಂತ ಬಂದು ರಿಯಲ್ ಎಸ್ಟೇಟ್ ದುಡ್ಡನ್ನು ಖರ್ಚು ಮಾಡಿ ಎಂ ಎಲ್ ಆಗ್ಬಿಟ್ಟು ಇನ್ನೂ ಒಂದ್ಸಲ ಆಗ್ಬೋದು ಅಂತ ತಿರುಗಿ ಖರ್ಚು ಕಾಣ್ತಾವ್ರೆ. ತಾಲೂಕಿನ ಜನ ತೀರ್ಮಾನ ಮಾಡೋರೆ ಯಾವುದೇ.